ನೋಡಿ, ಕರೆಕ್ಟಾಗಿ ಟೈಮ್ ಇವಾಗ 2:45 ತಪ್ಪ 2:50 ಆಗಿದೆ. ಕ್ಯೂನಲ್ಲಿ ಹೋಗ್ತಾ ಇದ್ದೀವಿ. ಎಷ್ಟು ರಶ್ ಇದೆ ಅಂತ ನೋಡ್ತಿರ್ಬೋದು. ಮಿಡ್ ನೈಟಲ್ಲೂ ಕೂಡ ಎಷ್ಟೊಂದು ರಶ್ ಇದೆ, ಎಷ್ಟು ಜನ ಬಂದಿದ್ದಾರೆ ಅಂತ ನೋಡಿ. ಯಪ್ಪ, ಸಕ್ಕತ್ ರಶ್ ಇದೆ. ನಾವು ಬೆಳಿಗ್ಗೆ ಬಂದಿದ್ರೆ ನಿಜವಾಗ್ಲೂ ದರ್ಶನ ಆಗ್ತಿಲ್ಲ, ನಾವು ತುಂಬ ಲೇಟ್ ಆಗೋದು. ನೋಡುವ ಬನ್ನಿ, ಎಷ್ಟೊಂದು ಇಷ್ಟೇ ಅಂದ್ಕೊಂಡೆಲ್ಲ ಇನ್ನೂ, ಬಟ್ ಮುಂದೆ ತುಂಬ ದೊಡ್ಡದಾಗೈತೆ. ಬನ್ನಿ ತೋರಿಸ್ತೀನಿ. ಫುಲ್ಲು ಕಂಪ್ಲೀಟು ವೀಡಿಯೋ ನೋಡಿ ಗೊತ್ತಾಗುತ್ತೆ. ನೋಡಿ, ಬೆಳಗಿನ ಜಾವ 3 ಗಂಟೆ, 3, 3:15. ಎಷ್ಟೊಂದು ಜನ ಇದ್ದಾರೆ ಅಂದರೆ ಯಪ್ಪ, ಹೆವಿ ಕ್ರೌಡು. ನೋಡಿ, ಈ ಥರ ಸುತ್ಕೊಂಡು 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 ಬಳಸ್ಕೊಂಡು ಹೋಗ್ಬೇಕು. ಇದು ಮಿನಿಮಮ್ ಅಂದರೂ ಕೂಡ 8, ಮಿನಿಮಮ್ ಅಂದರೂ ಕೂಡ ಅಲ್ಲಿ ಕೇಳ್ಪಟ್ಟ ಪ್ರಕಾರ, ಟೀ ಅಂಗಡಿ ಹತ್ರ ಯಾರನ್ನೋ ಕೇಳಿದ ಪ್ರಕಾರ ಹಾಸನದಲ್ಲೇ ಲಾಸ್ಟ್ ಇಯರು 3 ಕಿಲೋಮೀಟ್ರು ಅಂದರೆ ಆ ಸರೌಂಡಿಂಗ್ ಸುತ್ಕೊ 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 ಹೋದ್ರೆ ಒಂದು ಲೈನ್ ಹಾಕೋರೆ 3 ಕಿಲೋಮೀಟರ್ಸ್ ದೂರ ಆಗುತ್ತಂತೆ ಲೈನ್ ಕ್ಯೂ. ಸೊ ಇಲ್ಲಿ ಕೇಳಿದಾಗ ಅದು 2 ಪಟ್ಟು 6 ಇಂದ 7 ಕಿಲೋಮೀಟ್ರು ಗಂಟಲ ಆಗುತ್ತಂತೆ ಲೈನು. ನಾವು ಸುತ್ಕೊ ಸುತ್ಕೊ ಒಂದೊಂದು ರ್ಯಾಕ್ ಒಂದೊಂದು ಭಾಗ ಭಾಗ ಮಾಡಿ ಇಟ್ಟಿದ್ದಾರೆ. ನೋಡ್ತಿರ್ಬೋದು, ಯಪ್ಪ ಜನ ನೋಡಿ, ಜನ ಜನ ಎಲ್ಲಿ ನೋಡು ಬರೀ ಜನ ಜನ ಅಷ್ಟೊಂದು ಇದು. ಏನಾದ್ರು ಬೆಳಗಿನ ಆದರೆ ಇನ್ನೂ ಕ್ರೌಡ್ ಆಗುತ್ತೆ ಬೆಳಗಿನ ಜಾವ ಮಾತ್ರ. ನೋಡಿ ಎಷ್ಟೊಂದು ರಶ್ ಇದೆ. ಬಟ್ ಆದರೂ ಕೂಡ ಈ ರಶಲ್ಲಿ ತಾಯಿ ದರ್ಶನ ಮಾಡಬೇಕಂತ ಹೋಗ್ತಾನೆ ಇದ್ದೀವಿ. ವರ್ಷಕ್ಕೊಂದ್ಸತಿ ದರ್ಶನ ಕೊಡೋದು ತಾಯಿ, ಅದಕ್ಕೋಸ್ಕರ ನಾವು ಮೈಸೂರಿಂದ ಹೋಗಿದ್ದೀವಿ. ನೋಡಿ ಎಷ್ಟೊಂದು ರಶ್ ಇದೆ. ಎಲ್ಲ ಫ್ರೆಂಡ್ಸ್ ಎಲ್ಲ ಮುಂದೆ ಹೋಗ್ತಿದ್ದಾರೆ. ನಾವು ಅವ್ರ ಜೊತೆ ಮಾತಾಡಿಕೊಂಡು ಅಲ್ಲಿರೋರನ್ನ ರೇಗಿಸ್ಕೊಂಡು ಎಂಜಾಯ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಈ ಥರ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ಕೊ ಹೋಗ್ತಿದ್ರೆ ಗೊತ್ತಾಗಲ್ಲ. ಬಟ್ ಹೋಗೋರು ಬಿಟ್ರೆ ತುಂಬ ಬೋರು ಅನಿಸುತ್ತೆ ಮಧ್ಯೆ. ಬಟ್ ಆದರೆ ವಾಶ್ರೂಮ್ ಆಗಲಿ ಫೆಸಿಲಿಟಿ, ಮತ್ತು ಅಲ್ಲಿ ಕುಡಿಯೋದಕ್ಕೆ ನೀರಾಗಲಿ, ಮತ್ತು ಅಲ್ಲಿ ಸ್ಕೌಟ್ಸ್ ಗೈಡ್ಸ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಮಕ್ಕಳುಗಳನ್ನ ಮತ್ತು ಕಾಲೇಜ್ ಸ್ಟೂಡೆಂಟ್ಸ್ನ ತುಂಬ ಹೆಲ್ಪ್ ಮಾಡ್ತಾರೆ. ಮತ್ತು ಈ ಥರ ಗೈಡ್ ಮಾಡ್ತಾರೆ ಸಖತ್ತಾಗಿ, ಈ ಕಡೆ ಹೋಗಿ ಆ ಕಡೆ ಹೋಗಿ ಅಂದ್ಕೊಂಡು. ನೋಡಿ ಎಲ್ಲ ಆ ಕಡೆ ಕಾಣ್ತಿರೋ ಸ್ಕೌಟ್ಸ್ ಗೈಡ್ಸು ಸ್ಟೂಡೆಂಟ್ಸ್ ಎಲ್ಲ ಪಾಪ ಅವ್ರನ್ನ ನಿದ್ರೆಗೆಟ್ಟು ಆದರೂ ಕೂಡ ಚೆನ್ನಾಗಿದೆ ಮಾತ್ರ. ಅಲ್ಲಲ್ಲಿ ರೆಸ್ಟ್ ರೂಮು ಮತ್ತು ವಾಟ್ರು, ಅದಾದ್ಬಿಟ್ರೆ ಟ್ಯಾಬ್ಲೆಟ್ಸ್ಗಳು ನೋಡ್ತಿರ್ಬೋದು ಸೈಡಲ್ಲಿ, ಅದು ಕೂಡ ಇದೆ, ಟ್ಯಾಬ್ಲೆಟ್ಸ್ ಕೂಡ ಇದೆ ಸೈಡಲ್ಲಿ. ಎಲ್ಲ ತುಂಬ ಅನುಕೂಲವಾಗಿದೆ ಮಾತ್ರ, ಸಖತ್ತಾಗಿದೆ.
ನೋಡಿ, ಬರ್ಬೋದು, ತುಂಬಾ ಖಾಲಿ ಐತೆ. Hasanamba ದರ್ಶನ ಬರ್ಬೋದು, ತುಂಬಾ ಖಾಲಿ ಐತೆ, ಜನವೇ ಇಲ್ಲ, ಖಾಲಿ ಖಾಲಿ.
ನೋಡ್ತಿದ್ರಲ್ಲಿ ತಾತ ಒನ್ ಪ್ಲಸ್ ಮೊಬೈಲ್ ಇಟ್ಕೊಂಡು ವೀಡಿಯೋ ಮಾಡ್ತಿದ್ದಾರೆ ಅವರು ಕೂಡ. ನಾವೆಲ್ಲ ಏನು ಮುಜುಗರ ಪಡ್ಕೋತಿದ್ವಿ ವೀಡಿಯೋ ಮಾಡೋದಕ್ಕೆ, ಹಂಚ್ಕೋತಿದ್ವಿ ಮಾತಾಡೋಕ್ಕೆ. ಬಟ್ ಅಲ್ಲಿ ನೋಡ್ತಿರ್ಬೋದು ತಾತಿದ್ರು ಮತ್ತು ಅಜ್ಜಿಂದ್ರು ಎಲ್ಲರೂ ಕೂಡ ವೀಡಿಯೋ ಮಾಡ್ಕೋತಿದ್ರೆ. ನೋಡಿ ಎಂಟ್ರಿ ಹೊರಗಡೆ ಹೋಗ್ತಿದ್ದಂಗೆ ಇಲ್ಲಿ ನೋಡ್ತಿರ್ಬೋದು, ಅಮ್ಮನವ್ರ ದರ್ಶನ ಆಗುತ್ತೆ ನೇನು ಇಲ್ಲಿ ಎಂಟ್ರಿ ಆಗ್ತಿದ್ದಂಗೆ ಹೊರಗಡೆ. ಬಟ್ ಹೊರಗಡೆ ವೀಡಿಯೋ ಮಾಡಿಬಿಡಿ ವೀಡಿಯೋ ಮಾಡಿಬಿಡಿ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಸೊ ನೋಡುವ, ಟ್ರೈ ಮಾಡುವ ವೀಡಿಯೋ ಮಾಡೋದಕ್ಕೆ ಹೊರಗಡೆ. ಆದರೆ ಖಂಡಿತ ರೆಕಾರ್ಡ್ ಮಾಡ್ತೀನಿ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ ರೆಕಾರ್ಡ್ ಮಾಡೋದಕ್ಕೆ ಒಳಗೆ. ನೋಡಿ ಎಷ್ಟೊಂದು ರಶ್ ಇದೆ, ತುಂಬ ಕ್ರೌಡ್ ಇದೆ.